ಎಲ್ಲ ಆತ್ಮೀಯ ಮಿತ್ರರಿಗೆ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಇಂದಿನ ಮಾಧ್ಯಮಗೋಷ್ಠಿಯನ್ನು ನಡೆಸಿಕೊಡ್ತಾ ಇದ್ದೀವಿ. ಇಂದಿನ ಮಾಧ್ಯಮಗೋಷ್ಠಿಯಲ್ಲಿ ನಾನು S M. Patil Ganihar, doctor J.S. Patil ಅವರು ಹಿಸ್ಟೋರಿಯನ್ ಆ್ಯಂಡ್ ಸಾಹಿತಿಗಳು, ನಮ್ಮ ಬಸನಗೌಡ ಹರ್ನಾಳ್ ಅವರು ಜಿಲ್ಲಾ ಲಿಂಗಾಯತ್ ಮಹಾಸಭಾದ ಅಧ್ಯಕ್ಷರು, ಡಾಕ್ಟರ್ ರವಿ ಬಿರಾದರ್ ಅವರು KPPCC doctor ಸೆಲ್ನ ಪ್ರಧಾನ ಕಾರ್ಯದರ್ಶಿಗಳು, ಪ್ರಭು ಡಾಕ್ಟರ್ ಇಲ್ಲ, ಪ್ರಭು ಪಾಟೀಲ್ ಅವರು ಹೋರಾಟಗಾರರು ನಡೆಸಿಕೊಡ್ತಾ ಇದ್ದೀವಿ. ಇತ್ತೀಚೆಗೆ ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದ BI Gavai ಅವರು ಕೋರ್ಟ್ ಕಲಾಪ ನಡೆಸುವಾಗ ಒಬ್ಬ ಲಾಯರ್ RSS ಹಿನ್ನೆಲೆಯಿಂದ RSS ಸದಸ್ಯನಾಗಿದ್ದಂಥ ಒಬ್ಬ ಲಾಯರ್ ಅವ್ರ ಮೇಲೆ ಶೂಸ್ ಎಸಿತಾನೆ, ಬೂಟ್ ಎಸಿತಾನೆ. ಅದಕ್ಕೆ ಕಾರಣ ಏನು ಹೇಳ್ತಾನಂದ್ರೆ, ನೀವು ಸನಾತನ ಧರ್ಮದ ಬಗ್ಗೆ ನೀವು ಅವಹೇಳನ ಮಾಡ್ತಾ ಇದ್ದೀರಿ, ಅದಕ್ಕೆ ನನಗೆ ಸಹಿಸಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ. ಈ ಸನಾತನಿ ಹೆಸರಿನ ಮೇಲೆ ಈ ಸನಾತನಿಗಳಾಗಲಿ RSSದವರಾಗಲಿ ಈ ದೇಶದಲ್ಲಿ ಅವರಿಗೆ ಬಹಳ ಸಂಕಟ ಇದೆ ಸದ್ಯ. ಯಾಕೆ ಸಂಕಟ ಇದೆ ಅಂದ್ರೆ ಸಮಾನತೆ ಅವರಿಗೆ ಬೇಕಾಗಿಲ್ಲ. ಇದನ್ನು ಅವರು ಸ್ವಾತಂತ್ರ್ಯ ಪೂರ್ವದಲ್ಲೇ ಬ್ರಿಟಿಷರಿಗೆ ಬರ್ಕೊಟ್ಟಿದ್ರು. ಸಾವರ್ಕರ್ ಆಗಲಿ, ಗೋಳ್ವಾಳ್ಕರ್ ಆಗಲಿ, ಒಂದು ವೇಳೆ ನೀವು ಸಮಾನತೆಯನ್ನು ಕೊಡ್ತಿದ್ರೆ, ದಲಿತರಿಗೆ ಸಮಾನತೆಯನ್ನು ಕೊಡ್ತಿದ್ರೆ, ಅವರಿಗೆ ಮತದಾನ ಹಕ್ಕನ್ನು ಕೊಡ್ತಿದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರು. ಇದಕ್ಕಿಂತಲೂ ನಾಚಿಕೆಗೇಡಿನ ಸಂಗತಿ, ಇದಕ್ಕಿಂತಲೂ ಸಾಕ್ಷಿ ಬೇಕಾಗಿಲ್ಲ. 70 ವರ್ಷಗಳ ಕಾಲ ಸ್ವಾತಂತ್ರ್ಯದಲ್ಲಿ ನಾವು ಇದ್ರೂ ಸಹಿತ ಇನ್ನೂ ಅವ್ರ ಮನಸ್ಥಿತಿ ಬದಲಾಗಿಲ್ಲ. RSS ಮನಸ್ಥಿತಿ, ವಿಶ್ವ ಹಿಂದೂ ಪರಿಷತ್ದವ್ರ ಮನಸ್ಥಿತಿ ಇನ್ನೂ ಬದಲಾಗಿಲ್ಲ. ಅವ್ರಿಗೆ ಸಮಾನತೆ ಬೇಕಾಗಿಲ್ಲ. ಈ RSS ಮತ್ತು ಆ ಸಂಘ ಪರಿವಾರದವರು ಇವತ್ತೇನು ಕೃತ್ಯಗಳು ಮಾಡ್ತಾ ಇದ್ದಾರೆ ಅದರದ್ದು ಪ್ರಬಲ ಸಾಕ್ಷಿ ಇದು. ಇವತ್ತು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಮೇಲೆ ಏನು ಒಂದು ಹಲ್ಲೆ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ, ಅದ್ರದ್ದು ಪ್ರಬಲ ಸಾಕ್ಷಿ ಇದು.
ವಿಶೇಷವಾಗಿ ಹೇಳೋದಂದ್ರೆ ಈ ದೇಶದ ದಲಿತರಿಗೆ ಒಂದು ಯಾವ್ದಾರು ಸ್ಥಾನಮಾನ ಸಿಗಲಿ, ಅವ್ರ ಸಮಾನತೆ ಆಗಲಿ, ಸಾಮಾಜಿಕ ನ್ಯಾಯ ಆಗಲಿ ಅವ್ರಿಗೆ ಬೇಕಾಗಿಲ್ಲ, ಸಿಗೋದು ಬೇಕಾಗಿಲ್ಲ ಅವ್ರಿಗೆ. ಅವ್ರು ನಿಜವಾಗ್ಲೂ ಹೇಳಿದ್ರೆ ಇವತ್ತು RSS ಮುಸ್ಲಿಮರನ್ನು ವಿರೋಧಿಸ್ತದೆ ದೇಶದಲ್ಲಿ, ಆದರೆ ಟಾರ್ಗೆಟ್ ಮುಸ್ಲಿಮರಲ್ಲ, ಅವರಿಗೆ ಟಾರ್ಗೆಟ್ ಇರೋದು ದಲಿತರೇ, ಈ ದೇಶದ ದಲಿತರೇ ಟಾರ್ಗೆಟ್ ಇದ್ದಾರೆ ಅವ್ರಿಗೆ. ಆದ್ರೆ ತೋರಿಕೆಗೆ ಅವರು ಮುಸ್ಲಿಮರಿಗೆ ವಿರುದ್ಧ ಮಾಡ್ತಾ ಇದ್ದಾರೆ. ಮುಸ್ಲಿಮರು ಈ ಜಗತ್ತಿನಲ್ಲಿ ಬಹಳ ಜನ ಈ RSSದವರು ಅಪ್ಪನಂತವ್ರು ನೋಡಿದ್ದಾರೆ, ಏನೂ ಮಾಡೋಕ್ಕಾಗಲ್ಲ ಅವ್ರಿಗೆ. ಭಾಳ ಭಾಳ ಜನ ದುಷ್ಟ ದುಷ್ಟ ರಾಜರ ಆಳ್ವಿಕೆಯಲ್ಲಿ ಮುಸ್ಲಿಮರು ಜೀವನ ಮಾಡಿದ್ದಾರೆ, ಬಾಳಿದ್ದಾರೆ, ಬದುಕಿದ್ದಾರೆ, ಏನೂ ಮಾಡೋಕ್ಕಾಗಲ್ಲ ಅವ್ರಿಗೆ. ಆದ್ರೆ ಅವ್ರ ಟಾರ್ಗೆಟ್ ಇರೋದು ಮುಸ್ಲಿಮರಲ್ಲ, ಇಂಡೈರೆಕ್ಟ್ ಆಗಿ ಅವ್ರು ದಲಿತರನ್ನ ವಿರೋಧ ಮಾಡ್ಲಿಕ್ಕೆ, ದಲಿತರನ್ನ ಬಗ್ಗು ಬಡಿಲಿಕ್ಕೆ, ದಲಿತರನ್ನ ಈ ದೇಶದಲ್ಲಿ ಕಡೆಗಣಿಸಲಿಕ್ಕೆ ಅವ್ರು ಈ ಥರ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಇದನ್ನೆಲ್ಲ ಖಂಡಿಸಲಿಕ್ಕೆ ದಿನಾಂಕ 16ನೇ ತಾರೀಕು ಯಾವ ಬರ್ತದೆ, ಗುರುವಾರ ದಿವಸ ಬಿಜಾಪುರದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮದು ತಮ್ಮ ಮಾಧ್ಯಮಗಳ ಮುಖಾಂತರ ಒಂದು ವಿನಂತಿ ಏನಂದ್ರೆ, ಆ ಪ್ರತಿಭಟನೆಯಲ್ಲಿ ಜಾತಿ ಧರ್ಮ ಪಕ್ಷ ಇಲ್ಲದು, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಯಾರಿಗೆ ಈ ದೇಶದ ಸಂವಿಧಾನದ ಮೇಲೆ ವಿಶ್ವಾಸ ಇದೆ, ಪ್ರಜಾಪ್ರಭುತ್ವದ ಮೇಲೆ ವಿಶ್ವಾಸ ಇದೆ, ಈ ದೇಶ ಕೋಮುವಾದಿಗಳ ಕೈಯಿಂದ ಯಾರು ಉಳಿಬೇಕಂತ ಬಯಸ್ತಾ ಇದ್ದಾರೆ ಅವರೆಲ್ಲ ಸಮಾಜದವರು, ಎಲ್ಲರೂ ಹಿಂದುಳಿದವರು, ಮುಂದುಳಿದವರು, ಸಾಹಿತಿಗಳು, ಪ್ರಗತಿಪರರು ಎಲ್ಲರೂ ಅದರಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ನಾವು ನಿಮ್ಮ ಮುಖಾಂತರ ಅವರಿಗೆ ಮನವಿ ಮಾಡ್ತಾ ಇದ್ದೀವಿ. ಇದನ್ನು ನಾವು ಈ ಸರ್ಕಾರಗಳಿಗೆ, ಯಾರು ಈ BJP ಸರ್ಕಾರ ಇದಾವೋ ಅವರಿಗೆ ನಾವು ಒಂದು ನಮ್ಮ ಪ್ರತಿಭಟನೆ ಮುಖಾಂತರ ಅವರಿಗೆ ನಮ್ಮ ಮನಸ್ಸಿನ ಒಂದು ಏನಿದೆ, ನಮ್ಮ ವಿಚಾರಗಳು ಏನಿದಾವೋ ಅವನ್ನು ತಲುಪಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ನು ಎರಡನೇ ವಿಷಯ ಏನಂದ್ರೆ, ಒಂದು 2-3 ದಿನದಿಂದ ಸಚಿವ ಪ್ರಿಯಾಂಕ ಖರ್ಗೆ ಅವರು ಮುಖ್ಯಮಂತ್ರಿಗಳಿಗೊಂದು ಪತ್ರ ಬರೀತಾರೆ. RSS ಸಂಘಟನೆ ಚಟುವಟಿಕೆಗಳನ್ನು ಸರ್ಕಾರಿ ಮತ್ತು ಸಂಘ ಸಂಸ್ಥೆಯ ಸ್ಥಳಗಳಲ್ಲಿ ಮಾಡುವುದನ್ನು ನಿಷೇಧಿಸಿರಿ ಅಂತೇಳಿ ಪತ್ರ ಬರೀತಾ ಇದ್ದಾರೆ. ಅದನ್ನೇ ಇವತ್ತ BJPಯವರು ಮತ್ತು ಸಂಘ ಪರಿವಾರದವರು ತಿರುಚಿ, ಬ್ಯಾನ್ ಮಾಡ್ರಿ, ಬ್ಯಾನ್ ಮಾಡಿ, ತಾಕತ್ತಿದ್ರೆ ಬ್ಯಾನ್ ಮಾಡ್ರಿ, ತಾಕತ್ತಿದ್ರೆ ಬ್ಯಾನ್ ಮಾಡ್ರಿ. ಕಾಂಗ್ರೆಸ್ 4 ಸಲ RSS ban ಮಾಡಿದೆ, ತಾಕತ್ತಿದ್ರೆ ಬ್ಯಾನ್ ಮಾಡಿದಾರೆ, ತಾಕತ್ತಿಲ್ಲ ಅಂತ ತಿಳ್ಕೊಬೇಡ್ರಿ.
ತಾಕತ್ತಿದೆ. ಆದರೆ ಸಮಯ ಸಂದರ್ಭ, ಅದಕ್ಕೆ ಕಾನೂನಿನ ರಕ್ಷಣೆ, ಕಾನೂನಿನ ಒಂದಿದು ಸಾಕ್ಷ್ಯಾಧಾರಗಳ ಸಮೇತ ಮಾಡಬೇಕಾಗ್ತದೆ. ಅದನ್ನು ಮುಖ್ಯಮಂತ್ರಿಗಳು ಈ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳಿಗೆ, ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳಿಗೆ, ಮುಖ್ಯ ಕಾರ್ಯದರ್ಶಿಗಳಿಗೆ ಸೂಚನೆ ನೀಡಿದ್ದಾರೆ. ಇದರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿ ವರದಿ ಕೊಡು ಅಂತ ಹೇಳಿ. ಈಗಾಗಲೇ ತಮಿಳುನಾಡಿನಲ್ಲಿ ಸಾರ್ವಜನಿಕ ಸರ್ಕಾರಿ ಸ್ಥಳಗಳಲ್ಲಿ ಅಲ್ಲಿ ಚಟುವಟಿಕೆಯನ್ನು ಹತ್ತಿಕ್ಕಿದ್ದಾರೆ. ಮತ್ತು ನಿಮಗೆ ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ನೀವು ಇಷ್ಟೆಲ್ಲ ಪ್ರಬಲ ಮಾಡ್ತೀರಿ, ಈ ದೇಶದ RSS ಹುಟ್ಟಿ 100ನೇ ವರ್ಷ ಆಗ್ತಾ ಇದೆ. ಒಂದು 10 ಅಥವಾ ಎಷ್ಟು ಕನಿಷ್ಠ ಒಂದು ದೇಶದ ಹಿತಕ್ಕಾಗಿ ಇಂಥ ಕೆಲಸಗಳು ಮಾಡಿ ಅಂತ ತೋರಿಸ್ಕೊಡ್ಬೇಕಂತ ನಾ ಚಾಲೆಂಜ್ ಮಾಡ್ತೀನಿ. RSS ಸಂಘಟನೆ ಹಿಂದೂ ನಾ ಹೇಳಿದ್ದೀನಿ, ಅದು ದೇಶದ ಕಾನೂನಿನ ಪ್ರಕಾರ ನೋಂದಣಿನೇ ಆಗಿಲ್ಲ. ಅದು ಕೇವಲ ಒಂದು ಗುಂಪು, ಒಂದು ಸಮಾಜದವ್ರ ಗುಂಪು, ಅದಕ್ಕೆ ಅಡಿಟ್ಟಿಲ್ಲ, ಅದಕ್ಕೆ ದುಡ್ಡು ಎಲ್ಲಿಂದ ಬಂತು ಗೊತ್ತಿಲ್ಲ, ಯಾರೂ ಕೇಳುವುದಿಲ್ಲ. ಮತ್ತು ಆಮೇಲೆ ಇನ್ನೊಂದು ವಿಷಯ, ಆ ಲಾಠಿ ಹಿಡ್ಕೊಂಡು ಓಣಿ ಓಣಿ ತಿರ್ಗಾಡ್ತಿರಲ್ಲ, ಏನದು, ಏನು ತೋರಿಸ್ತದೆ? ಲಾಠಿ ಯಾರು ಹಿಡಿತಾರ? ಸಭ್ಯಗ್ರಸ್ತ ಜನ ಹಿಡಿತಾರ? ಈ ದೇಶ ಪ್ರೇಮಿಗಳು ಹಿಡಿತಾರ? ಲಾಠಿ ಗುರುತೇನು? ಮತ್ತು ನೀವು ಓಣಿ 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 ಪ್ರತಿಭಟನೆ ಇದು ಮಾಡ್ಲಿಕ್ಕೆ ಪಥಸಂಚಲನ ಅಂತ, ಅದರಿಂದ ಏನು ಈ ದೇಶಕ್ಕೆ ಲಾಭ ಇದೆ? ಆ ಪಥಸಂಚಲನದಿಂದ ಏನು ನೀವು ಏನು ತೋರಿಸ್ತೀರಿ? ಏನು ಪ್ರಯೋಜನ ಏನಿದೆ ಅದರಿಂದ? ಇದೆಲ್ಲ ದೇಶದ ಜನರಲ್ಲಿ ಭಯ ಹುಟ್ಟಿಸಲಿಕ್ಕೆ, ಭಯೋತ್ಪಾದನೆಯನ್ನ ತೋರಿಸಲಿಕ್ಕೆ ನೀವು ಇದೆಲ್ಲ ಮಾಡ್ತಾ ಇದ್ದೀರಿ. RSS ಸ್ಥಳಗಳಲ್ಲಿ, RSS ಕ್ಯಾಂಪ್ಗಳಲ್ಲಿ, ಎಲ್ಲರೂ RSS ಮನೆಗಳಲ್ಲಿ, ಜನರ ಮನೆಗಳಲ್ಲಿ ಬಾಂಬ್ಗಳು ಉತ್ಪಾದನೆ ಮಾಡದಂಥದ್ದು ಎಷ್ಟೋ ಸಿಕ್ಕಿದಾವೆ. ಮತ್ತು RSS ಸದಸ್ಯರು ಇವತ್ತು ಪಾಕಿಸ್ತಾನಕ್ಕೆ ಬೇಹುಗಾರಿಕೆ ಮಾಡಿ ಒಂದು ನೂರಾರು ಜನ ಇವತ್ತು ಸಿಗಾಕೊಂಡಿದ್ದಾರೆ. ಅದು BJP ಸರ್ಕಾರದಲ್ಲಿ, BJP ರಾಜ್ಯಗಳಲ್ಲಿ, BJP ಸರ್ಕಾರದಲ್ಲಿ, ಅಲ್ಲಿ ಕೇಂದ್ರ ಸರ್ಕಾರದಲ್ಲಿ ಇದ್ದಲ್ಲಿ ಇವತ್ತು BJP ಅವ್ರ ಕೈಯಲ್ಲೇ ಇವ್ರು ಸಿಕ್ಕಿದ್ದಾರೆ ಸರ್ಕಾರದಲ್ಲಿ. ಅಂದ್ರೆ ನಿಮ್ದು ಏನು ತೋರಿಸ್ತದೆ? ನೀವು ಈ ದೇಶ ಶಾಂತಿಯಿಂದ ಇರಬಾರ್ದು, ಇಲ್ಲಿ ಭಯೋತ್ಪಾದನೆ ಚಟುವಟಿಕೆಗಳು ನಡಿಬೇಕು, ದಂಗೆಗಳಾಗಬೇಕು ಅಂತ ನೀವು ಬಯಸ್ತಾ ಇದ್ದೀರಿ, ಕೋಮುವಾದ ಹುಟ್ಟು ಹಾಕ್ತಾ ಇದ್ದೀರಿ. ಅದಕ್ಕೆ ನಿಮ್ಮದು ಸರ್ಕಾರಿ ಸ್ಥಳಗಳಲ್ಲಿ ಅದನ್ನು ಬ್ಯಾನ್ ಮಾಡೋದಕ್ಕೆ ನಮ್ಮದು ಸಹಮತಿ ಇದೆ ಅಂತ ನಾ ಇವತ್ತು ಹೇಳ್ತೀನಿ. ಇನ್ನು ನಮ್ಮ
ಸಚಿವರುಗಳು ಶಾಸಕರದ್ದು ಹೇಳ್ರಿ, ನಿಮ್ಮ ಕಾಂಗ್ರೆಸ್ನ ಅಧಿಕೃತ ಫೇಸ್ಬುಕ್ನಲ್ಲಿ ಹೇಳ್ರಿ, ನಿಮ್ಮ ಮುಖವಾಣಿ ನಿಮ್ಮ ಪೇಜ್ನಲ್ಲಿ ಏನದ ಹೇಳ್ರಿ.
ಇಲ್ಲಿ ಖಂಡಿಸಿದಾರೆ, ನೀವು ನೋಡಿಲ್ಲ, ಅದು ಗೊತ್ತೇ ಗಮನಿಸಿಲ್ಲ.
ಅಲ್ಲ, ಈಗ ಬಂದ್ಗೆ ಕರೆ ಕೊಡಕತ್ತೀರಿ, ಇನ್ಚಾರ್ಜ್ ಮಿನಿಸ್ಟರ್ ನಿಮ್ಮವ್ರ ಅದಾರ, ಸರ್ಕಾರನೇ ನಿಮ್ಮದದ.
ಇದಕ್ಕೆ ಬಂದ ಕರೆಗೆ ಇನ್ಚಾರ್ಜ್ ಮಂತ್ರಿಗೆ MLAಗಳಿಗೆ ಸಂಬಂಧ ಇಲ್ಲ.
ಅಲ್ಲ, ಬಂದ್ ಯಾರ ವಿರುದ್ಧ ಕೊಡ್ತೀರಿ ನೀವು?
ಇದು ಅವ್ರಿಗೆ ಕೇಳಿ ಮಾಡ್ಬೇಕಂತಿಲ್ಲ ನಾವು.
ಬಂದ್ಗೆ ಬಂದ್ ಪರ್ಮಿಷನ್ ಅಲ್ಲ, ಕೇಳಿ ಮಾಡ್ಬೇಕಂತ ಅಲ್ಲ, ನೀವು ಕನಿಷ್ಠ ಪಕ್ಷ ಸಂವಿಧಾನಬದ್ಧವಾಗಿ ಸರ್ಕಾರದ ನಿಯಮಾವಳಿ ಸಾರ ಒಂದು ಇದ್ರದ್ದು ಯಾರು ಭದ್ರತಾ ವ್ಯವಸ್ಥೆ ಒಂದು ಮನವಿಯರೇ ಕೊಡ್ಬೇಕು. ನಾವ್ ಹಿಂಗ್ ಮಾಡ್ತಾ ಇದೀವಿ, ಸಹಕಾರ ಕೋರ್ಬೇಕು.
ಅಟ್ಲೀಸ್ಟ್ ನಿಮ್ಗೆ ಇದೆ ಅವ್ರ ಡೈರೆಕ್ಷನ್ ಏನು ಕೊಟ್ಟಾರ ನಿಮ್ಗೆ ಮಾಡ್ರಿ ಅಂತ ಆದರೂ ಹೇಳ್ಯಾರೇನ್ರಿ ಏನು?
ಹೇಳ್ತೇನೆ, ಕಾನೂನುಬದ್ಧವಾಗಿ ಇಲ್ಲಿಂದ ಪರ್ಮಿಷನ್ ತೊಗೋಬೇಕು, ಯಾರಿಗೆ ಮನವಿ ಕೊಡಬೇಕು, ಎಲ್ಲರಿಗೆ ಕೊಟ್ಟಾಗಿದೆ, ಎಲ್ಲ ಮಾಡಿದ್ದೀವಿ. ಇದು ನಾವು ಎಲ್ಲ ವರ್ಗದವರು ಪ್ರಗತಿಪರ ಸಂಘಟನೆಗಳ ಜೊತೆಗೂಡಿ ಎಲ್ಲ ವರ್ಗದವರು ಸೇರ್ ಮಾಡ್ತಾ ಇದ್ದೀವಿ. ಇದು ಪಕ್ಷದ ಇದಲ್ಲ.
ಇಲ್ಲ ಸರ್, ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾರ?
ಭಾಗವಹಿಸ್ತಾರೆ ಹೇಳಿದೀವಿ ಅವ್ರಿಗೆ. ಭಾಗವಹಿಸೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು.
ಅಲ್ಲ, ಈಗ ನಾವು ಟೋಟಲಿ ಉದ್ದೇಶ ಇಷ್ಟೇ, ಇಷ್ಟು ಜನ ಶಾಸಕರಿದ್ದಾರೆ ನಿಮ್ಮ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥವ್ರು.
ಭಾಗವಹಿಸ್ತಾರೆ ಅಂದ್ರೆ ನಾವು ಭವಿಷ್ಯ ಹಂಗೆ ಹೇಳೋದು. ಒಂದೇ ನಿಮಿಷ.
ಮೊನ್ನೆ ಬಹಿರಂಗವಾಗಿ ರಾಜು ಆಲ್ಗೂರು, ಒಬ್ಬ ದಲಿತ ನಾಯಕ ರಾಜು ಆಲ್ಗೂರು ಬಹಿರಂಗವಾಗಿ ನಮ್ಮ ಕಾಂಗ್ರೆಸ್ನಲ್ಲೂ ಕೂಡ RSS ಇದ್ದಾರೆ ಅಂತ ಒಪ್ಕೊಂತಾರ. ಅದನ್ನ ಅಂಥವ್ರು ಯಾರು ಇದ್ರೆ ತಾವು ಒಪ್ತಾರ ಇದ್ರಿ, ಒಂಚೂರು ಹೇಳ್ರಿ.
ಅದು ನಾವು ಅದನ್ನು ನಾವು ಒಪ್ಕೋತೀವಿ. ಇವತ್ತು Ravikumar MLC, BJP MLC Ravikumar ಏನು ಹೇಳಿದಾನೆ, ಕಾಂಗ್ರೆಸ್ ಶಾಸಕರ ಮನೆಗಳಿಂದನೇ RSS fund ಹೋಗ್ತಂತ ಹೇಳಿದಾನೆ.
ಅಂದ್ರೆ ಇಲ್ಲಿ ಅದಾರ ಒಪ್ಕೊಂಡ್ರಿ. ಬಿಜಾಪುರದಾಗನು ಅದ ಅಂತ ಹೇಳಿದ್ರಿ.
ಹೇಳಿದ ಅಲ್ಲ, ಕರ್ನಾಟಕ ತುಂಬ ಇದಾರೆ, ದೇಶಕ್ಕೆ ತುಂಬ ಇದ್ದಾರೆ.
ಅಲ್ಲಂದ್ರೆ
ಬಿಜಾಪುರದಾಗ
ಹೆಡಗೆವಾರೇ ಕಾಂಗ್ರೆಸ್ಸಿಂದ ಬಿಟ್ಟು ಹೋಗಿ, ಕಾಂಗ್ರೆಸ್ಸಿಂದ ಹೊರಗೆ ಹೋಗಿ RSS ಸಂಘಟನೆ ಹುಟ್ಟಾಕಿದ್ದು. ಕಾಂಗ್ರೆಸ್ಸಿನಿಂದ ಹೋಗಿದವರೇ ಹೆಡಗೆವಾರ.
ನೀವು ಸ್ವಾತಂತ್ರ್ಯ ಪೂರ್ವದ ಕಾಂಗ್ರೆಸ್ ಬೇರೆ, ಈಗಿನ ಕಾಂಗ್ರೆಸ್ ಬೇರೆ.
ಎಲ್ಲ ಕಾಂಗ್ರೆಸ್ ಒಂದೇ. ಯಾವಾಗೂ ಕಾಂಗ್ರೆಸ್ಸಿಂದ ಹೋದವ್ರು ಇದ್ದಾರೆ, ಆ ಕಾಂಗ್ರೆಸ್ದಾಗೂ ಬಂದವ್ರು ಇದ್ದಾರೆ.
ಸ್ವಾತಂತ್ರ್ಯ ಪೂರ್ವದ ಕಾಂಗ್ರೆಸ್ ತೆಗೀರಿ ಅಂದಿದ್ರು ಗಾಂಧೀಜಿಯವರು.
ಅಲ್ಲ, ಭಾಳ ಜನ ಕಾಂಗ್ರೆಸ್ದಲ್ಲಿ ಇದ್ದಾರೆ RSS ಪೋಷಕರು, ಇಲ್ಲ ಅಂತ ನಾವು ಒಪ್ಕೊಳ್ಳಿಲ್ಲ.
ಅಂದ್ರೆ ಅಂಥವ್ರು ಯಾರು
ಇದು ಎಲ್ಲರೂ ಜಗಜ್ಜಾಹಿರದು ಇದು.
ಅಲ್ಲ, ಈಗ ಅಂಥವ್ರು ಯಾರು ಅದಾರ ಇಲ್ಲಿ? ಒಂಚೂರು ಅದ್ರ ಬಗ್ಗೆ ಅವ್ರಿಗೆ ಹಿಂಗ ಅದಾರ ಅಂತ ಹೇಳಿದ್ರೆ ಒಬ್ರು ಯಾರು ಕೇಳ.
ನೀವು ಈ ದೇಶದ ನಾಗರಿಕರಿದ್ದರೆ ನಿಮಗೂ ಗೊತ್ತಿರ್ತದೆ, ಅದನ್ನು ನಾವೇ ಹೇಳ್ಬೇಕಂತೇನಿಲ್ಲ.
ಅಲ್ಲ, ನೀವು ಪ್ರಜ್ಞಾವಂತರು
ಅಲ್ಲ
ನೀವು ಈ ದೇಶದ
ಮತ್ತು ನೀವು ಅಲ್ಲಿ ಇರ್ತಕ್ಕಂಥವ್ರು
ಹಾಕಿದ್ರೆ ಅದು ಗಣ್ಯರ ಸರ
ನಾಗರಿಕರಿದ್ದರೆ ನಿಮಗೂ ಗೊತ್ತದ.
ಅಧಿಕೃತವಾಗಿ ಪಾಯಿಂಟ್
ಅಂತ ಹೇಳಿ.
ಇಲ್ಲ ಇಲ್ಲ, ಕಾಂಗ್ರೆಸ್ದವ್ರು ನಿಷೇಧ ಹೇಳಿಲ್ಲ ಅವರು.
ಹೌದು, ಮೊದಲು ಅಲ್ಲಿಂದ ಹೊರಗೆ ಹಾಕ್ಬೇಕಲ್ಲ. ಮನೇನ ಹೊಲಸಿ ಮನೆಯಲ್ಲಿ ಎಲ್ಲ ನೀವು ತುಂಬ್ಕೊಂಡ್ಬಿಟ್ಟು ಸರ್ಕಾರಿ ಕಚೇರಿಯಲ್ಲಿ ತೆಗಿ ನೈತಿಕತೆ ಅದೇನು?
ವಾಸಿಗೆಯವ್ರು ಈಗ ಸ್ಟಾರ್ಟ್ ಆಗ್ಯದ, ಇದು ಒಂದು ದಿವಸ ಅಲ್ಲಿಗೂ ಬರ್ತದೆ. ಇದು ಒಂದು ದಿವಸ ಅಲ್ಲಿಗೂ ಬರ್ತದೆ. ಅದು ಒಂದು ಅಭಿಯಾನ ಸ್ಟಾರ್ಟ್ ಆಗ್ತದೆ.
ಅಲ್ಲ ಅಲ್ಲ, ಮೊದಲು ನೀವು ಮೊದಲು ಆ ಬಗ್ಗೆ ಲೆಟರ್ ಬರೆಯಕ್ಕೆ ಹೇಳ್ಬೇಕಲ್ಲ.
ಕಾಂಗ್ರೆಸ್ನೊಳಗೇನು RSSದವ್ರಿಗೆ ಹೊರಗೆ ತೆಗೀರಿ ಅಂತ ಬರ್ತದೆ. ಇದು ರಾಹುಲ್ ಗಾಂಧಿಯವರೇ ಹೇಳಿದ್ದಾರೆ, ಕಾಂಗ್ರೆಸ್ನಲ್ಲಿ RSS ನುಸುಳ್ಕೊಂಡಿದೆ, ಅದನ್ನು ಸ್ವಚ್ಛ ಮಾಡ್ಬೇಕಾಗಿದೆ ಅಂತ ಅವರೇ ಹೇಳಿದ್ದಾರೆ. ಅವರದೇ ನೀತಿ ಇದೆ ಇದು.
ಅಲ್ರಿ ಅಲ್ರಿ, ಮೊದಲು ಒಂದು ಲೆಟರ್ ಕಡೆಗೆ ನೀವರೇ ಬರೀರಿ. ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ RSS ಅದರಂತ ನೀವು ಹೇಳ್ತೀರಿ, ರಾಹುಲ್ ಗಾಂಧಿ ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ, ಕನಿಷ್ಠ ಪಕ್ಷ ನೀವರೇ ಬರೀರಿ ಒಂದು.
ಅದನ್ನೇ ಕೇಳಕತ್ತೀವಿ ನಾವು.
ಇನ್ನು ಮೇಲೆ ಬರೆಯುವಂತ
ಬರೀ.
ಬಾಸ್ಗೆ ಅವ್ರ ಸಲಹೆ ತೋರಿ. ಆಡಳಿತದಲ್ಲೇ
ನೆನಪು ಮಾಡ್ಬೇಕಾಗಿತ್ತು ನಾನು
ತುಳಿತಕ್ಕೊಳಗಾದವರಿಗೆ ಮತ್ತು ಹಿಂದುಳಿದವರಿಗೆ ಮೀಸಲಾತಿಯನ್ನು ಕೊಡಬೇಕು ಅನ್ನುವ ಕೂಗೆದ್ದಾಗ ನಾಲ್ವಡಿ ಕೃಷ್ಣರಾಜ ಅರಸರು ಮಿಲ್ಲರ್ ಕಮಿಷನ್ ಅನ್ನು ನೇಮಕ ಮಾಡ್ತಾರೆ.
ಸ್ವಲ್ಪ ಜೋರಾಗಿ.
ಮಿಲ್ಲರ್ ಕಮಿಷನ್ ವರದಿಯ ಪ್ರಕಾರ ಕೃಷ್ಣರಾಜ್ ಒಡೆಯರವರು ಇಂಪ್ಲಿಮೆಂಟ್ ಮಾಡಕ್ ಹೋದಾಗ ವಿಶ್ವೇಶ್ವರಯ್ಯ ಅನ್ನುವ ಒಬ್ಬ ಇಂಜಿನಿಯರು ಮೀಸಲಾತಿಯಿಂದ ಪ್ರತಿಭೆಗೆ ಪುರಸ್ಕಾರ ಸಿಗೋದಿಲ್ಲ ಅಂತ ಹೇಳಿ ದಿವಾನಿಗರಿಗೆ ರಾಜೀನಾಮೆ ಕೊಟ್ಟು ಹೊರಗೆ ಬರ್ತಾನೆ. ಈ ತುಳಿತಕ್ಕೊಳಗಾದವರ ಬಗ್ಗೆ ಮತ್ತು ದಲಿತರ ದಮನಿತರ ಬಗ್ಗೆ ಪುರೋಹಿತಶಾಹಿಗಳಿಗೆ ಇರತಕ್ಕಂಥ ಅಸಹನೆ ಮತ್ತು ಮತ್ಸರ ಶತಮಾನಗಳ ಇತಿಹಾಸವನ್ನು ಹೊಂದಿದೆ. ಹಾಗೆಯೇ ಡಾಕ್ಟರ್ BR Ambedkar ಅವರ ವಿರುದ್ಧ ಪುರೋಹಿತಶಾಹಿಗಳು ಮಾಡಿದ ಷಡ್ಯಂತ್ರಗಳು ಕೂಡ ನಾವು ನೋಡ್ತಾ ಬಂದಿದ್ದೇವೆ. 3-4 ತಿಂಗಳುಗಳ ಹಿಂದೆ ಕರ್ನಾಟಕ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶನೊಬ್ಬ ತ್ರಿಮತಸ್ಥರಲ್ಲಿ ಒಬ್ಬರಾದಂಥ ಶಂಕರಾಚಾರ್ಯನ ಜಯಂತಿಯ ದಿವಸ ಒಂದು ಭಾಷಣವನ್ನು ಮಾಡ್ತಾನ ಆತ. ಸಮಾನತೆಯನ್ನು ತಂದವರು ಅಂಬೇಡ್ಕರ್ ಅಲ್ಲ, ಶಂಕರಾಚಾರ್ಯರು ಅಂತ ಹೇಳ್ತಾನೆ.
ಅದರ ಮುಂದುವರೆದ ಭಾಗವಾಗಿ ಒಬ್ಬ ಮತಾಂಧ ಲಾಯರ್, ವಕೀಲ ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳ ಮೇಲೆ ಚಪ್ಪಲಿಯನ್ನು ಎಸಿತಾನೆ ಅಂತಂದರೆ ಸಂವಿಧಾನ, ಪ್ರಜಾಪ್ರಭುತ್ವ, ಬಹುತ್ವದ ಬಗ್ಗೆ ಈ ದೇಶದ್ರೋಹಿ ಪುರೋಹಿತಶಾಹಿಗಳಿಗೆ ಇರತಕ್ಕಂಥ ಪೂರ್ವಾಗ್ರಹ ಮತ್ತು ಮತ್ಸರವನ್ನು ನಾವು ತಿಳ್ಕೋಬೇಕಾಗ್ತದೆ. ಅದರ ಕುರಿತು ನಾವು ಧ್ವನಿ ಎತ್ತದೆ ಹೋದರೆ ಈ ದೇಶ ಭಾರತ ದೇಶವಾಗಿ ಉಳಿಯೋದಿಲ್ಲ. ಹಾಗಾಗಿ ನಾವೆಲ್ಲರೂ ಜಾತಿ, ಮತ, ಪಕ್ಷ ಭೇದವನ್ನು ಮರೆತು ನಾಳಿನ 16ನೇ ತಾರೀಕಿಗೆ ಬಿಜಾಪುರ ಬಂದ್ ಮತ್ತು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ತಮ್ಮ ಮೂಲಕ ಸಂವಿಧಾನವನ್ನು ಪ್ರೀತಿಸುವ, ಬಹುತ್ವವನ್ನು ಪ್ರೀತಿಸುವ, ಜನತಂತ್ರವನ್ನು ಪ್ರೀತಿಸುವ ಎಲ್ಲ ಮೂಲ ಭಾರತೀಯರು ಮತ್ತು ದೇಶಭಕ್ತರು ಈ ದೇಶದ್ರೋಹಿಗಳ ವಿರುದ್ಧ ದೊಡ್ಡ ಮಟ್ಟದ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು ಅಂತ ನಾನು ಈ ಮೂಲಕ ಕೇಳ್ತೇನೆ.
ಬಸವನಗೌಡಪ್ಪ.
ಆದ ದಾಳಿಯನ್ನ ದಲಿತರ ನಾಯಕರು ಅನ್ಸ್ಕೊಂಡಂಥ ಮಾಯಾವತಿ ಆಗಲಿ, ಅಠಾವಲೆ ಆಗಲಿ, ಪ್ರಕಾಶ್ ಅಂಬೇಡ್ಕರ್ ಅವರಾಗಲಿ ಇಲ್ಲಿವರೆಗೂ ಖಂಡಿಸ್ಲಿಕ್ಕೆ ಹೋಗಿಲ್ಲ. ಪ್ರತಿಭಟನೆ ಮುಖಂಡತ್ವ ಎಲ್ಲೂ ವಹಿಸ್ಕೊಂಡಿಲ್ಲ. ಅದನ್ನು ಕೂಡ ನಾವು ಸೂಕ್ಷ್ಮವಾಗಿ ಗಮನಿಸಬೇಕಾಗ್ತದೆ.
ಅಂದ್ರೆ ಏನು?
ಓ ಗಣ್ಯಾರ್ ಸರ್, ನೀವು KPCC ವಕ್ತಾರರು ಕೂಡ ಹೌದು.
ಹೇಳ್ರಿ ಹೇಳ್ರಿ. ಹೌದ್ರಿ.
ನಿಮ್ಮ ಕಾಂಗ್ರೆಸ್ನ ಯಾವ ಶಾಸಕರು, ಸಚಿವರು ಅದ್ರ ಬಗ್ಗೆ ತುಟಿ ಪುಟಿ ಅನ್ನಲಾಗ್ಯಾರ.
ಮುಖ್ಯಮಂತ್ರಿ
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಪ್ರಜಾಪ್ರಭುತ್ವದ ಭಾಗವಾದಂತಹ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ. ನ್ಯಾಯಾಂಗ ಅಂತಂತಂದರೆ ನ್ಯಾಯವನ್ನು ಒದಗಿಸಿಕೊಡ್ತಕ್ಕಂಥದ್ದು. ನ್ಯಾಯದೇವತೆಯ ಮೇಲೇ ಈ ಒಂದು ಬೂಟ್ ಎಸೆಯುವಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ ಅದು. ಅದಕ್ಕಾಗಿ ಅವ್ರ ಮೇಲೆ ಕ್ರಮ ತಗೊಂಡು ಅವರನ್ನು ನ್ಯಾಯಾಂಗ ಬಂಧನಕ್ಕೆ ಇದು ಮಾಡಿ ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಡಬೇಕು. ಆ ಬಗ್ಗೆ ಪ್ರತಿಭಟನೆಯಲ್ಲಿ ಹೆಚ್ಚಿನ ಜನರು ಭಾಗವಹಿಸಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ತೇನೆ.
ಬಸನಗೌಡ ಹರನಾಳವರು ಲಿಂಗಾಯತ್ ಮಹಾಸಭಾ ಜಿಲ್ಲಾ ಅಧ್ಯಕ್ಷ.
ಅವ್ರ ವಕೀಲ
ಈಗ ಒಬ್ಬ ಲಾಯರ್ ಆಗಿ, ಅದು ಒಬ್ಬ ಜಡ್ಜ್ ಆಗಿ ಅಲ್ಲಿ ಮೇಲ್ ಕುಂತಾಗ ಒಂದು ಮೂರ್ತಿ, ಅದು ಮೂರ್ತಿ ಮಾಡಿಸ್ರಿ ಅಂತ ಹೇಳಿ ಅರ್ಜಿ ತೊಗೊಂಡು ಹೋಗೋದೇ ಮೊದಲು ಅಪ್ರಸ್ತುತ. ಮೂರ್ತಿ ಮಾಡೋದು ಕೋರ್ಟ ಸರ್ಕಾರ ಮಾಡೋದಿಲ್ಲ, ಮೂರ್ತಿಗಳು ನಾವು ಮಾಡಬೇಕು. ನಾವು ಪೂಜೆ ಮಾಡೋರು ನಮ್ಮ ಭಕ್ತಿ ಭಾವದಿಂದ ನಾವು ಮೂರ್ತಿ ಮಾಡ್ತಿರ್ತೀವಿ.
ಮತ್ ನೀವು ಸರ್ಕಾರ ಯಾಕೆ ದೇವಸ್ಥಾನದೊಳಗೆ ಇಂಟರ್ಫಿಯರ್ ಆಗೋದು?
ಅಲ್ರಿ, ಆಗಬಾರ್ದಂತ ಹೇಳ್ಯಾರ ಅವರು. ನೀವು ದೇವ್ರಿಗೆ ಹೋಗಿ ನೀವು ಬೇಡ್ಕೊಳಪ್ಪ, ಅಲ್ಲೇ ಇಲ್ಲಾಕೆ ನೀ ಇದಕ್ಕೆ ಅರ್ಜಿ ಕೊಡ್ತಿ ಅಂತ ಹೇಳ್ಯಾರ. ಏನು ತಪ್ಪದ ಹೇಳಕ್ಕೆ? ಮತ್ತು ಒಂದು ಸನಾತನ ಅಂದ್ರೆ ಏನು? ಈ ಜಗತ್ತು ಹುಟ್ಟದಿಂದ ಯಾವುದೋ ಒಂದು ಧರ್ಮ ಇದೆ, ಅದು ಸನಾತನ. ಎಲ್ಲ ಧರ್ಮಗಳು ಆ ಸನಾತನ ಧರ್ಮದಿಂದನೇ ಹೋಗಿದಾವ. ಎಲ್ಲ ಜನನೂ ಸನಾತನನೇ ಅವರು, ನಾವು ಸನಾತನೇ, ನಮ್ಮ ಹಿಂದಿನವರೆಲ್ಲರೂ ಎಲ್ಲ ಸನಾತನ.
ನೀವು ಸನಾತನಿನೇ ಅಂತೀರಿ.
ಹೌದು, ಹಿಂದೆ ಎಲ್ಲ ಸನಾತನಿ ಅಂದ್ರೆ ಅದು ಯಾರಿಗೂ ಸೀಮಿತ ಅಲ್ಲ. ಸನಾತನ ಈ ಶಬ್ದ ಕಬ್ಜಾ ಮಾಡ್ಕೊಂಡ್ರೆ RSSದವರು.
ಸನಾತನ ಶಬ್ದದ ಅರ್ಥ ನಾಶವಾಗದೇ ಇರೋದು ಅಂತ.
ಇರೋದು ಸನಾತನ, ಸನಾತನ.
ಆ ಪದ ಮೊದಲು ಬಳಸಿದವರು ಗೌತಮ ಬುದ್ಧ.
ಧಮ್ಮೋ ಸನಾತನ ಅಂತ ಅದನ್ನು ಇವರು ಕದ್ಕೊಂಡ್ರು. ಅದಕ್ಕೆ ಮೊದಲಿದು ವೈದಿಕ ಧರ್ಮ, ಆರ್ಯ ಧರ್ಮ, ಎಲ್ಲವನ್ನ ಕದ್ಕೊಂಡು ಕಟ್ಟದಂಥ ಒಂದು ಹೈಬ್ರಿಡ್ ಧರ್ಮ ಅದು.
ಕದ್ಕೊಂಡ್ರು ಅವರು. ಸದ್ಕ ಇದು
ಅದು ಧರ್ಮಕ್ಕೆ ಅದು ಯಾವುದೇ ಲಕ್ಷಣಗಳು ಇಲ್ಲ. ಸುಮ್ಮನೆ ಹಿಂಗೆ ಏನೇನೋ ಮಾತಾಡ್ತಿರ್ತಾರೆ. ಸನಾತನ ಶಬ್ದ ಅವ್ರಿಗೆ ಸಂಬಂಧದ್ದು ಅಲ್ಲ.
ಸನಾತನ ಶಬ್ದ ಇತ್ತೀಚೆಗೆ ಈ ವರ್ಷ 2 ವರ್ಷನಾಗ ಹಿಡ್ಕೊಂಡ್ರೆ, ಮೊದಲು ಹಿಂದೂ ಹಿಂದೂ ಅಂತ ಓಡಾಡ್ತಿದ್ರು, ಈಗ ಅದೊಂದು ಹಿಡ್ಕೊಂಡ್ರಿ.
ಸಂಬಂಧ
ಪಾಟೀಲ್ ಸರ್, ಅದೊಂದು ಇದು ಲಿಂಗಾಯತದ್ದು ಹೋರಾಟ.
ಹೇಳ್ರಿ, ಅತ್ಯುಗ್ರವಾಗಿ ಖಂಡಿಸಬೇಕಾಗಿತ್ತು, ಅವ್ರು ಹಿಂದುಳಿದಾರ ಅಂತ ಹೇಳಿದಾರೆ, ಅವ್ರು ಒಪ್ಕೊಂಡಿದ್ದಾರೆ.
ಈಗ
ದಲಿತ ಅಂತ ಒಂದು ನಿಮಿಷ.
ನಿವಾರ ಏನು? ಹಾಂ ಹೇಳ್ರಿ ಭಾಷೆಯವರು.
ಬೇಕು ಅಂತ ಪಾರ್ಟಿ ಬೇಸ್ ಮೇಲೆ ನಾವು ಲೆಟರ್ ಕೊಟ್ಟಿದ್ದೀವಿ. ಬಿಜೆಪಿಗೆ ಏನಪ್ಪ ನಿಮ್ಮ ಸಂಸದರು ಮತ್ತು ನಿಮ್ಮ ಪಾರ್ಟಿ ಏನಪ್ಪ ಬಂದ್ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅಂತ ಬಂದು ಪತ್ರವನ್ನೇನಪ್ಪ ಅಂದರೆ ಹೋರಾಟ ಸಮಿತಿಯಿಂದ ಎಲ್ಲ ಪಾರ್ಟಿಗಳಿಗೆ ಮತ್ತು ಎಲ್ಲ ಸಂಘಟನೆಗಳಿಗೆ ಮತ್ತು ಎಲ್ಲ ಧರ್ಮದ ಮುಖಂಡರಿಗೆ ನಾವು ಪತ್ರವನ್ನು ಕೊಟ್ಟಿದ್ದೀವಿ ನಾವು.
ಅವರು ಭಾಗವಹಿಸ್ತಾರೆ.
ಅಲ್ಲ, ನಿಮ್ಗೆ ಗಮನಕ್ಕೆ ಐತೋ ಬಿಟ್ಟಿತ್ತೋ ಗೊತ್ತಿಲ್ಲ ಸರ.
ಭಂಡಾರಿ ಸರ್ ಏನೋ ಕೇಳಿದ್ರು, ಗಪ್ಪೆ ಆದ್ರಲ್ಲ.
ಅದೇ ರೀ, ಈ ರೆಸ್ಪಾನ್ಸ್ ಥ್ರೂಔಟ್ ಇಂಡಿಯಾ ಭಾಳ ಕಡಿಮೆ ಅದ.
ಸರ್ ಕೊಟ್ಟು 2018 ಮಾರ್ಚ್ ಒಳಗೆ ಹೋಗೈತಿ ಅದು. 2018 ಡಿಸೆಂಬರ್ ಅಷ್ಟೊತ್ತಿಗೆ ಬಂದದು.
ಸರಿ, ಕಂಡು
ಅದನ್ನು ಸರಿಯಾಗಿ ನೋಡಿಲ್ಲ ಮತ್ತು ಅಥವಾ ಯಾರಾದರೂ ತಜ್ಞರಿಗೂ ಕೂಡ ಅದನ್ನು ರೆಫರ್ ಮಾಡಿಲ್ಲ. ಒಂದು ಪೂರ್ವಾಗ್ರಹ ಇಟ್ಕೊಂಡು ಮೂರು ತಪ್ಪು ಕಾರಣಗಳು ಕೊಟ್ಕೊಂಡು ಸೆಂಟ್ರಲ್ ಗೌರ್ಮೆಂಟಿಂದ ವಾಪಸ್ ಬಂದದ್ದು. It may not be considered or it is very difficult to consider. Reject ಅಂತಲ್ಲ, ಸೆಲೆಕ್ಟ್ ಅಂತಲ್ಲ. It is very difficult to consider because the following reasons ಅಂತ ಒಂದು ಮೂರು ರೀಸನ್ಗಳು ಕೊಟ್ಟಿದ್ದಾರೆ. ಬ್ರಿಟಿಷ್ ಕಾಲದಿಂದ ಲಿಂಗಾಯತರು ಹಿಂದೂಗಳಾಗಿದ್ದರು ಅಂತ ಒಂದು ಕೊಟ್ಟಿದ್ದಾರೆ. It is very wrong.
ಅದಾಯ್ತು
ನಾವು 1871ರ ಜನಗಣತಿ ಮೈಸೂರು ಪ್ರಿನ್ಸ್ಲಿ ಸ್ಟೇಟಲ್ಲಿನೇ ಪ್ರತ್ಯೇಕ ಧರ್ಮೀಯರಿದ್ವಿ, ಹಿಂದೂಗಳಾಗಿರಲಿಲ್ಲ.
ಸಪ್ರೇಟ್.
ಮತ್ತು ಅನೇಕ ದಾಖಲೆಗಳು, ಸರ್ಕಾರಿ ದಾಖಲೆಗಳಲ್ಲಿ ಲಿಂಗಾಯತ ಪ್ರತ್ಯೇಕ ಧರ್ಮ ಅಂತ ಇವನ್ ಸಾವರ್ಕರ್ನ ಎಸೆನ್ಷಿಯಲ್ಸ್ ಆಫ್ ಹಿಂದುತ್ವ ಅನ್ನೋ ಪುಸ್ತಕದಲ್ಲೂ ಆತನು ಬರೀತಾನೆ. ಹಾಗಾಗಿ ಅದೊಂದು ತಪ್ಪು ರೀಸನ್ ಕೊಟ್ಟಿದ್ದಾರೆ. ಎರಡನೇದು, ಈಗ ಒಂದು ವೇಳೆ ಲಿಂಗಾಯತರಿಗೆ ಪ್ರತ್ಯೇಕ ಧರ್ಮದ ಮಾನ್ಯತೆ ಕೊಟ್ಟರೆ ಲಿಂಗಾಯತರಲ್ಲಿರುವ ತುಳಿತಕ್ಕೊಳಗಾದವರು ದಲಿತ ಉಪಪಂಗಡಗಳು ಮೀಸಲಾತಿಯನ್ನು ಕಳೆದುಕೊಳ್ತವೆ ಅನ್ನೋದು ಇನ್ನೊಂದು ತಪ್ಪು ರೀಸನನ್ನು ಕೊಟ್ಟಿದ್ದಾರೆ ಅವರು. ಈಗ ಬೌದ್ಧರಲ್ಲಿ, ಜೈನರಲ್ಲಿ, ಜೈನರು 3B ಕರ್ನಾಟಕದಲ್ಲಿ ಅಲ್ಪಸಂಖ್ಯಾತರಾಗಿದ್ದರೂ ಕೂಡ ರಿಸರ್ವೇಷನ್ ತೊಳ್ತಾರೆ. ಲಿಂಗಾಯತರ ಅಲ್ಪಸಂಖ್ಯಾತರಾದರೆ ಹೇಗೆ ಅವ್ರಿಗೆ ರಿಸರ್ವೇಷನ್ ಹೋಗ್ತದೆ? ಇದು ರಾಂಗ್ ರೀಸನ್. ಈ ಥರದೊಂದು ಮೂರು ರೀಸನ್ಸ್ಗಳು ಕೊಟ್ಟಿದ್ದಾರೆ. ಮೂರು ರೀಸನ್ಸ್ಗಳಿಗೆ ಉತ್ತರಗಳು ಬರೆದಿದ್ದೀವಿ ನಾವು. ಸರ್ಕಾರ ಆ ಉತ್ತರಗಳು ಕೊಟ್ಟು ಕಳಿಸ್ಬೇಕು. ಏನಾಯಿತು ಆಮೇಲೆ ಒಂದು ಯಾವುದೋ ಅನೈತಿಕ ಸರ್ಕಾರ ಬಂತು 18 ಏಪ್ರಿಲ್ ಮೇ ಅಲ್ಲಿ ಒಂದು ಸಮ್ಮಿಶ್ರ ಸರ್ಕಾರ ಬಂತು.
23.
ಅದು ಬಿದ್ದು ಹೋಗಿ ಒಂದು ಅನೈತಿಕ ಸರ್ಕಾರ ಬಂತು. ಆ ಯಾವ ಮುಖ್ಯಮಂತ್ರಿಗಳು ಅದಕ್ಕೆ ಮುಟ್ಟಲಿಲ್ಲ. ಮೂರು ಜನ ಮುಖ್ಯಮಂತ್ರಿಗಳಾಗಿ ಹೋದರು. ಈಗ ಇವರು ಬಂದ ಮೇಲೆ ಅದು ಮತ್ತೆ ಕೇಂದ್ರಕ್ಕೆ ಹೋಗ್ತದೆ, ಆ ವಿಶ್ವಾಸ ನಮಗಿದೆ. ಹೋಗದೆ ಹೋಗದೆ ಹೋದರೂ ಕೂಡ ಕೋರ್ಟ್ ಮೂಲಕ ಅದನ್ನು ಹೋಗಿಸುವ ಪ್ರಯತ್ನಗಳು ನಾವು ಮಾಡ್ತಾ ಇದ್ದೀವಿ.
ಈ ಸರ್ಕಾರನೇ ಈ ಸರ್ಕಾರದ ಅವಧಿಯೊಳಗೆ ಹಿಂದೆ ಹೋಗಿತ್ತು.
ಈಗ ಮತ್ತೆ ಅದೇ ಬಂದಿದೆ, ಈಗ ಹೋಗ್ತದೆ ಅಂತ 2 ವರ್ಷ ಆಯ್ತು, ಈಗ ಮತ್ತೆ ಕೈಗೆ.
ಹೋಗ್ತಾರೆ, ನಾವು ಮನವಿ ಕೊಟ್ಟರೆ ಅವರು ಇವತ್ತು ಕಳಿಸ್ತೀನಿ ಅಂತ ಮೊನ್ನೆ ಕೊಪ್ಪಳದಲ್ಲಿ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ, ಮತ್ತೆ ವಾಪಸ್ ಕಳಿಸ್ತೀನಿ ನಾನು ಅಂತ 7ನೇ ತಾರೀಕಿಗೆ.
ಮತ್ತು ನಮ್ಮದು ಲಿಂಗಾಯತ
ಅಲ್ಲ, ಹೆಂಗ ಬಿಜೆಪಿ?
ಲಿಂಗಾಯತ ಧರ್ಮದ ಮಾನ್ಯತೆಯ ಅಜೆಂಡಾವನ್ನು ಇಟ್ಟುಕೊಂಡು ಮಾಡ್ತಾ ಇದೀವಿ. ನಮಗೆ ಪೂರಕವಾಗಿರೋರು ಬೆನಿಫಿಟ್ ಮಾಡ್ಕೊಳ್ತಿದ್ರು, ಅದಕ್ಕೆ ನಮಗೇನು ತಕರಾರಿಲ್ಲ.
ಸತ್ಯದ ಪರವಾಗಿ ಯಾರು
ಸತ್ಯದ ಪರವಾಗಿ ಯಾರಿದ್ರು ನಮ್ದೇನು ತಕರಾರಿಲ್ಲ ಅದಕ್ಕೆ.
ಮತ್ತು ಈಗ ಜೈನ ಧರ್ಮ ಸ್ವತಂತ್ರ ಧರ್ಮ ಆಗಲಿಕ್ಕೆ ಏನೇನು ಬೇಕಾಗಿದೆ ಆ ಎಲ್ಲ ಇದನ್ನು ನಾವು ಹೊಂದಿದ್ದೀವಿ. ಅದಕ್ಕಾಗಿ ನಮ್ಮದು ಸ್ವತಂತ್ರ ಧರ್ಮದ ಮಾನ್ಯತೆ ಮುಂದೆ ಪಡೆದೇ ಪಡೆದೇ ಪಡಿತೀವಿ ನಾವು.
Right sir.